ಕಾರ್ಮಿಕರ ಮಕ್ಕಳಿಗೆ ಲ್ಯಾಪ್ಟಾಪ್ ವಿತರಿಸಿದ ಸಚಿವ ಎಂಸಿ ಸುಧಾಕರ್. ಕಾರ್ಮಿಕರ ಮಕ್ಕಳ ಶಿಕ್ಷಣಕ್ಕೆ ಸರ್ಕಾರದ ಜನಪರ ಯೋಜನೆ ಸಹಕಾರಿ. ಚಿಂತಾಮಣಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕರ್ನಾಟಕ ಕಟ್ಟಡ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ಪ್ರಥಮ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಮೆರಿಟ್ ಪಡೆದ ಕಾರ್ಮಿಕರ ಮಕ್ಕಳಿಗೆ ಉಚಿತ ಲ್ಯಾಪ್ಟಾಪ್ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಸುಧಾಕರ್ ಅವರು ವಿತರಣೆ ಮಾಡಿದರು. ನಂತರ ಮಾತನಾಡಿದ ಅವರು, ಕಾರ್ಮಿಕರ ಮಕ್ಕಳ ಶಿಕ್ಷಣಕ್ಕೆ ಸರ್ಕಾರದ ಜನಪರ ಯೋಜನೆ ಸಹಕಾರಿಯಾಗಲಿದೆ ಎಂದು ಅವರು, ಸರ್ಕಾರ ಮತ್ತು ಸಂಘ ಸಂಸ್ಥೆಗಳು ನೀಡುವ ಸವಲತ್ತುಗಳನ್ನು ವಿದ್ಯಾರ್ಥಿಗಳು ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ಳುವುದರ ಜೊತೆಗೆ ಕಠಿಣ ಪರಿಶ್ರಮ ಪಟ್ಟು ಓದುವ ಮೂಲಕ ಸಮಾಜದಲ್ಲಿ ಉನ್ನತ ಸ್ಥಾನಮಾನಗೊಳಿಸಬೇಕು, ಆ ಮೂಲಕ ಪಾಲಕರು ಮತ್ತು ಸಮಾಜಕ್ಕೆ ಒಳ್ಳೆಯ ಹೆಸರು ತರಬೇಕು ಎಂದು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ಪೌರಾಯುಕ್ತರಾದ ಚಲಪತಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಆ ರೀತಿ ಏನಾದರೂ ಮಿಕ್ಸ್ ಆಗಿದ್ರೆ, ಆರ್ಟ್ಸ್ ಏನಾದರೂ ವಿಷಯ ನಿಮ್ಮ ಲ್ಯಾಪ್ಟಾಪ್ ಅಲ್ಲಿ ಬಂದಿದ್ರೆ ಅಧಿಕಾರಿಗಳು ಗಮನಕ್ಕೆ ತಂದು ಅದನ್ನು ಬದಲಾಯಿಸಿಕೊಳ್ಳುವಂಥ ಕೆಲಸ ಮಾಡ್ತಾರೆ. ಅದೇ ರೀತಿ ಕಾಮರ್ಸ್ ಅಷ್ಟೇ. ಅದರಿಂದ ನಿಮಗೆ ಏನಿವತ್ತು ಓದಲಿಕ್ಕೆ ನಿಮ್ಮ ನೀವು ಓದ್ತಾ ಇರ್ತಕ್ಕಂಥ ವಿಷಯದ ಬಗ್ಗೆ ಇವತ್ತು ತಾವು ತಮ್ಮ ಗ್ರಾಮದಲ್ಲಿರ್ಬೋದು ಅಥವಾ ನಗರದಲ್ಲಿರ್ಬೋದು, ಲ್ಯಾಪ್ಟಾಪ್ ಮುಖಾಂತರ ಅಧ್ಯಯನ ಮಾಡುವಂಥದ್ದಕ್ಕೆ ಅವಕಾಶ ಆಗುತ್ತೆ. ಇದರ ಸದ್ಬಳಕೆ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಲ್ಯಾಪ್ಟಾಪು ಕಳ್ಕೊಳ್ತಕ್ಕಂಥದ್ದಾಗ್ಬೋದು, ಬೇರೆ ರೀತಿ ಅದನ್ನು ಉಪಯೋಗಿಸದೇ ಇರ್ತಕ್ಕಂಥದ್ದು ಅವಕಾಶ ಆಗಬಾರ್ದು. ತಾವೆಲ್ಲ ನಿಮ್ಮ ತಂದೆ ತಾಯಿಗಳು ಬಹಳ ಕಷ್ಟಪಟ್ಟು ಅವತ್ತು ಇವತ್ತು ಅವರು ಕಾರ್ಮಿಕರಾಗಿ, ಇದು ಅಸಂಘಟಿತ ಕಾರ್ಯ ಕಾರ್ಮಿಕರು, ಇದು ಸಂಘಟಿತ ಕಾರ್ಯಕ್ರಮ ಕಾರ್ಮಿಕರಲ್ಲ, ಅಸಂಘಟಿತ ಕಾರ್ಯ ಕಾರ್ಮಿಕರಾದ್ರಿಂದ ಅವರು ಬೆಳಗ್ಗೆ ಎದ್ದು ಬೇರೆ ಬೇರೆ ರೀತಿಯಲ್ಲಿ ಕೆಲಸಗಳನ್ನ ಮಾಡಿ ನಿಮ್ಮನ್ನು ವಿದ್ಯಾವಂತರನ್ನಾಗಿ ಮಾಡಬೇಕು ಅಂತ ಹೇಳಿ ಹಗಲಿರುಳು ದುಡಿದು ಇವತ್ತು ನಿಮ್ಮನ್ನ ಪ್ರಯೋಜಕರಾಗಿ ಮಾಡಬೇಕು. ಅವ್ರು ಪಟ್ಟಿರ್ತಕ್ಕಂಥ ಕಷ್ಟ, ನಮ್ಮ ಅವ್ರು ಪಡ್ತಾ ಇರ್ತಕ್ಕಂಥ ಕಷ್ಟ ನಮ್ಮ ಮಕ್ಕಳು ಪಡಬಾರ್ದು ಅಂತಕ್ಕಂಥ ಸದುದ್ದೇಶದಿಂದ ಅವ್ರಿಗೆ ಎಷ್ಟೇ ತೊಂದರೆ ಆಗಲಿ ನಿಮ್ಮನ್ನ ವಿದ್ಯಾವಂತರನ್ನಾಗಿ ಮಾಡಬೇಕು, ನಿಮ್ಮ ಬದುಕಿನಲ್ಲಿ ಬದಲಾವಣೆ ಆಗಬೇಕು, ನಿಮ್ಮ ಬದುಕು ಚೆನ್ನಾಗಿ ಆಗಬೇಕು ಅಂತಕ್ಕಂಥ ಒಂದು ದೃಷ್ಟಿಯಲ್ಲಿ ಇವತ್ತು ನಿಮ್ಮ ನಮ್ಮ ನಿಮ್ಮ ಮೇಲೆ ಬಹಳ ಹೆಚ್ಚಿನ ಒಂದು ವಿಶ್ವಾಸವನ್ನ ಇಟ್ಕೊಂಡಿದ್ದಾರೆ. ಇವತ್ತು ಸರ್ಕಾರ ಕೂಡ ನಿಮಗೆ ಒಳ್ಳೇದು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತಿನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇದು ಯಾವುದೇ ರೀತಿ ಇದರಲ್ಲಿ ರಾಜಕೀಯ ಮತ್ತೊಂದು ಇದರಲ್ಲಿಲ್ಲ. ಇದು ಪ್ಯೂ- ಪೂರ್ತಿಯಾಗಿ ಮೆರಿಟ್ ಆಧಾರದ ಮೇಲೆ ಇವತ್ತು ತಮಗೆ ಇದು ಸೌಲಭ್ಯ ಸಿಕ್ಕಿರ್ತಕ್ಕಂಥದ್ದು. ಅದರಿಂದ ಏನಿವತ್ತು ಮೆರಿಟ್ ಅಲ್ಲಿ ನೀವು ಇದನ್ನು ಪಡ್ಕೊಂಡಿದ್ದೀರಾ, ಇನ್ನಷ್ಟು ನೀವು ಒಳ್ಳೆ ರೀತಿಯಲ್ಲಿ ಓದಿ ಒಳ್ಳೆ ಒಂದು ಉನ್ನತ ವ್ಯಾಸಂಗ ಮಾಡುವಂಥದ್ದಕ್ಕೆ, ನಾಳೆ ಒಳ್ಳೆ ಡಿಗ್ರಿ ಮಾಡುವಂಥದ್ದಕ್ಕೆ, ಮತ್ತೊಂದಕ್ಕೆ ನೀವು ಹೆಚ್ಚಿನ ಶ್ರಮ ವಹಿಸಬೇಕು. ಡಿಗ್ರಿ ಮಾಡಿ ಮತ್ತೊಂದು ಇನ್ನ ಮುಂದೆ ಪೋಸ್ಟ್ ಗ್ರಾಜುಯೇಷನ್ ಅಥವಾ ಇನ್ನೇನಾದರೂ ಮಾಡಿಕೊಂಡು ತಮ್ಮ ತಂದೆ ತಾಯಿಗಳು ಪಟ್ಟಿರ್ತಕ್ಕಂಥ ಶ್ರಮಕ್ಕೆ ಫಲ ಸಿಗ್ತಕ್ಕಂಥ ನಿಟ್ಟಿನಲ್ಲಿ ತಾವೆಲ್ಲ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆ ಆ ನಿಟ್ಟಿನಲ್ಲಿ ತಾವು ಆಲೋಚನೆ ಮಾಡಬೇಕು ಮತ್ತು ತಾವು ನ- ಅದನ್ನ ಸಕಾರಗೊಳಿಸ್ತೀರಿ ಅಂತಕ್ಕಂಥ ವಿಶ್ವಾಸದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನ, ಸಮಯ ಇಲ್ಲ ಸರ್, ಬೇಗ ಆಗೋಣ ಅಂತ ಹೇಳಿದ್ರು. ನಾನು ಬೇರೆ ಬೇರೆ ಕಾರ್ಯಕ್ರಮ ಇದ್ದು ಕೂಡ ಇದು ನಿಮಗೆ.